ಆರುತಿ ಗೌರಿಯಮ್ಮ, ನಿನಗೆ ಅರಿಶಿನದಾರುತಿ ಗೌರಿಯಮ್ಮ. ಕೊಲ್ಲಾಪುರದಲ್ಲಿರೋದು ನೀನಮ್ಮ, ಕೊಲ್ಲಾಪುರದಲ್ಲಿರೋದು ನೀನಮ್ಮ, ಅಂಬಾಬಾಯಿ ಹೆಸರೆಂದು ನಿನಗಮ್ಮ, ಅಂಬಾಬಾಯಿ ಹೆಸರೆಂದು ನಿನಗಮ್ಮ. ಕರ್ಪೂರದಾರುತಿ ಕಾಳಿಯಮ್ಮ, ನಿನಗೆ ಅರಿಶಿನದಾರುತಿ ಗೌರಿಯಮ್ಮ. ಇರೋದು ನೀನಮ್ಮ, ನಮ್ಮ ಮನೆಯಲ್ಲಿರೋದು ನೀನಮ್ಮ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಶುಕ್ರವಾರ ದಿನಾಂಕ ಎಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ತವನಪ್ಪ ಅಪ್ಪಣ್ಣ ಶೆಂಡೂರೆ ಮತ್ತು ಸೌ ಉಮಾ ತವನಪ್ಪ ಶೆಂಡೂರೆ ಇವರ ದಂಪತಿಗಳು ಕನಗಲಾದ ಜಯಂತಿ ನಗರದಲ್ಲಿರುವ ತಮ್ಮ ಸ್ವಗೃಹದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಭಕ್ತಿಯಿಂದ ಮಾಡಿದರು. ಈ ಹಬ್ಬವನ್ನು ಆಚರಿಸುವುದರಿಂದ ಭಕ್ತರು ಸಮೃದ್ಧಿ, ಸಂಪತ್ತು, ಅದೃಷ್ಟ, ಬುದ್ಧಿವಂತಿಕೆ, ಬೆಳಕು, ಧೈರ್ಯ ಮತ್ತು ಸಂತಾನವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಈ ವೃತ್ತವನ್ನು ಆಚರಿಸುವುದರಿಂದ ತಮ್ಮ ಪತಿಗಳಿಗೆ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಆಶೀರ್ವದಿಸುತ್ತಾರೆ ಎಂದು ದೃಢವಾದ ನಂಬಿಕೆ ಇರುತ್ತದೆ. ಇಂದು ಶ್ರೀ ತವನಪ್ಪ ಅಪ್ಪಣ್ಣ ಶೆಂಡೂರೆ, ಸೌ ಉಮಾ ತವನಪ್ಪ ಶೆಂಡೂರೆ ಇವರ ಸ್ವಗೃಹದಲ್ಲಿ ಅತಿ ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಪೂಜೆ ಸಲ್ಲಿಸಲಾಯಿತು ಮತ್ತು ಮುತ್ತೈದರಿಗೆ ಉಡಿ ತುಂಬುವ ಮೂಲಕ ಭಕ್ತಿಯನ್ನು ಇಲ್ಲಿ ಸಲ್ಲಿಸಲಾಯಿತು. ಅದೇ ರೀತಿ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ವಿಸ್ತಾರಿ ವಾರಿ ವಾರಿ ಜನ್ಮ ಮರಣ ದೇವಾರಿ ಬದಲೋ ಆತ ಸಂಕಟ ನಿವಾರಿ. ಜಯ ದೇವಿ ಜಯ ದೇವಿ ಮಹಿಷಾಸುರಮರ್ದಿನಿ ಸುರವರ ಈಶ್ವರ ವರದೆ ತಾರಕ ಸಂಜೀವಿನಿ. ಜಯ ದೇವಿ ಜಯ ದೇವಿ ತ್ರಿಭುವನಿ ಮಾತಾ ತುಜೆ ಪರಿ ಕೇತು ಭಕ್ತಾನಾನಿ ಪಾವಶಲವದಾರಿ. ಜಯ ದೇವಿ ಜಯ ದೇವಿ ಮಹಿಷಾಸುರವದನಿ ಸುರವರ ಈಶ್ವರ ವರದೆ ತಾರಕ ಸಂಜೀವನಿ. ಜಯ ದೇವಿ ಜಯ ದೇವಿ ಪ್ರಸನ್ನ ವದನೆ ಪ್ರಸನ್ನ ಮೂರ್ತಿ ಸದಾಶ ಕ್ಲೇಶಾಪಾಸುಲ ಸೋಡಿ ತೋಡಿ ಬಹುಪಾಶ ಅಂಬೆ ತುझ वाचून कर्पूर विनाशा नरहर तल्लीन झाला परपंकजलेशा. जय देवी जय देवी महिषासुरवदनी सुरवर ईश्वर वरदे तारक संजीवनी. जय देवी जय देवी गाले लोटांगण वंदिन अनंत पूजिन वावे वालिनी मने नमः. त्वमेव माता पिता त्वमेव, त्वमेव बन्धुः सखा त्वमेव, त्वमेव विद्या धनं त्वमेव, त्वमेव ಮಮ ದೇವತೆ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯಜ್ಞಂ ಸಕಲ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ನಾರಾಯಣಂ ಕೃಷ್ಣದಾಮೋದರಂ ವಂದೇ ಹರಿ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ವರಮಹಾಲಕ್ಷ್ಮಿ ಕಿ, ವರಮಹಾಲಕ್ಷ್ಮಿ ಕಿ. ಶ್ರೀ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಭಕ್ತರು ಶ್ರೀ ಧನಲಕ್ಷ್ಮಿ ತರುಣ್ ಮಂಡಳ ಜಯಂತಿನಗರ್ ಕನಗಲ, ಶ್ರೀ ತವನಪ್ಪ ಅಪ್ಪಣ್ಣ ಶೆಂಡೂರೆ, ಸೌ ಉಮಾ ತವನಪ್ಪ ಶೆಂಡೂರೆ ದಂಪತಿಗಳಿಂದ ವರಮಹಾಲಕ್ಷ್ಮಿ ಪೂಜೆ ನಡೆಸಲಾಯಿತು. ಮಗಳು ಸಾಕ್ಷಿ ತವನಪ್ಪ ಶೆಂಡೂರೆ, ಮಗ ಸಮ್ಮೇದ್ ತವನಪ್ಪ ಶೆಂಡೂರೆ. ವಿಶೇಷವಾಗಿ ಉಪಸ್ಥಿತಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ದಶರಥ್ ಕುಂಬಾರ್, ಡಿಟಿಎಂ ಅಧ್ಯಕ್ಷರು ನಿವಾಸ್ ಗಾಡಿವಡ್ಡರ್, ಡಿಟಿಎಂ ಉಪಾಧ್ಯಕ್ಷರು, ಅದೇ ರೀತಿ ವಿಶಾಲ್ ಅತ್ರೋಟೆ ಡಿಟಿಎಂ ಕಾರ್ಯದರ್ಶಿ, ಸದಸ್ಯರು ಅವಧೂತ್ ತಪ್ಕಿರೆ, ಸಚಿನ್ ಗಿಡ್ಚನಪ್ಪ, ಶುಭಂ ತಪ್ಕಿರೆ, ನಬಿಲಾಲ್ ನದಾಫ್, ವಿಜಯ್ ಹತ್ರೋಟೆ, ರಾಹುಲ್ ಪರೇಟ್, ಅಕ್ಷಯ್ ಗಾಡಿವಡ್ಡರ್, ಸುಮಿತ್ ಪರೇಟ್, ಅಜಯ್ ಜರಡೆ, ಗೋವಿಂದ ಶಾಸ್ತ್ರಿ, ಸಂತೋಷ್ ಕುಂಬಾರ್, ವಿಕ್ರಮ್ ಹತ್ರೋಟೆ, ಗಣಪತಿ ಸಂಕಪಾಳ್, ಅಜಿತ್ ತಪ್ಕಿರೆ, ಸುಹಾಸ್ ಖರಾಡೆ, ಪ್ರವೀಣ್ ಗಾಡಿವಡ್ಡರ್, ವಿಜಯ್ ಪರೇಟ್, ರಾಮ ಹವಾಲ್ದಾರ್, ಶಶಿಕಾಂತ್ ಮಾಳಿ, ಪ್ರಕಾಶ್ ಹವಾಲ್ದಾರ್, ಮಧುಕರ್ ಹತ್ರೋಟೆ, ಜ್ಯೋತಿಬಾ ಕಾನಡೆ, ಸಾಗರ್ ಚಿತ್ತಾಪುರೆ, ಗೋವರ್ಧನ್ ಗಂಥಡೆ, ಅಮರ್ ಶೆಂಡೂರೆ, ಸೂರಜ್ ಕಲಸಕ್ಕನವರ್ ಹಾಗೂ ಮುಂತಾದ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಈ ಒಂದು ವರ ಮಹಾಲಕ್ಷ್ಮಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಆಶೀರ್ವಾದ ಹಾಕಿ ಮತ್ತೆ ಹಿಂಗ ಭರವಟಾನ ಇಡ್ಲಿ.
ಹೇಳತ್ತಾರ ಅವ್ರು.
मी बेळगाव जिल्ह्यातनं कनंगला खेडेगावातनं बोलतो आहे. तवनाप सिंदुरी आमचे सहकर्त्यांना त्यांनी श्रावण महिन्यात, प्रत्येक श्रावण महिन्यात प्रत्येक वर्षी शुक्रवारचे मा वरलक्ष्मीचे पूजा घालते. त्यांनी कनंगला गावकऱ्यांनी महाप्रसादाचे आयोजन करत आहेत. त्यांनी प्रत्येक टायमाला गावकऱ्यांनी सगळ्यांनी महाप्रसादाचा लाभ घेतात. आणि परत त्यांनी दसऱ्याचं पण नवरात्र पण नऊ दिवस नवरात्र उपवास धरून त्यांनी गावच्या गावच्या लोकांनी सगळ्यांनी महाप्रसादाचे लाभ देतात.
ಹ್ಮ್.
ನೋಡಣ್ಣ ಈ ಕಡೆ ನೋಡಿ, ಹಾ ಈ ಕಡೆ ನೋಡ್ರಿ. ಹಾ.
ಬಾ.
माझा आमटी पण काढा. ए इथं आहे बघ.
वाढायला घ्या, पळी घ्या हातात.
आले आहेत ना रे, हे मला लक्षातच नाही राहत.
भाजी आहे.
माझा स्टॉक आहे.